ಇರ್ಬೋದು, ಇನ್ಸ್ಟಾಗ್ರಾಮ್ ಇರ್ಬೋದು ಮತ್ತು ಈ ಥರ ಯಾವುದೇ ಅನೇಕ ಮಾಧ್ಯಮಗಳ ಮೂಲಕವಾಗಿ ಒಂದಿಷ್ಟು ಪ್ರಜ್ಞಾವಂತ ಜನ, ಯುವ ಸಮುದಾಯ ಮತ್ತು ಈ ನಮ್ಮ ಕೆಳ ಸಮುದಾಯದವರು ಇದರ ಕಡೆ ಹೆಚ್ಚು ಹೆಚ್ಚು ಒಲವು ತೋರಿಸ್ತಾ ಇದ್ದಾರೆ. ಅದರಲ್ಲಿ ವಿಶೇಷವಾಗಿ ಆ, ಶಿಕ್ಷಕ ವರ್ಗ ಮತ್ತು ನಮ್ಮ ವಕೀಲರು ಮತ್ತು ಕೆಲವೊಂದಿಷ್ಟು ಜನ ಪ್ರಜ್ಞಾವಂತ ವ್ಯಕ್ತಿಗಳು ಮತ್ತು ಸಂಘಟನೆಗಳು ಇದ್ರ ಕಡೆ ಒತ್ತು ಕೊಡೋದ್ರಿಂದ ಆ, ನಾವು ಒಂದಿಷ್ಟು ಪ್ರಚಾರ ಮಾಡಿದ್ದೇ ಆದಪ್ಪ ಅಂದರೆ ಆ ಬಸವಾದಿ ಶರಣರ ವಿಚಾರಗಳಿಗೆ ಒಂದಿಷ್ಟು ನ್ಯಾಯ ಕೊಡಿಸಿದಂತಾಗುತ್ತದೆ ಅಂತಕ್ಕಂಥ ಅಭಿಪ್ರಾಯ. ಹಾಗಾಗಿ ಈ ಒಂದು ಹನ್ನೊಂದು ದಿನಗಳ ಪರ್ಯಂತ ನಡೀತಕ್ಕಂಥ ಈ ಕಾರ್ಯಕ್ರಮದಲ್ಲಿ ಆ ವಿಚಾರಗಳನ್ನು ತಲುಪಿಸ್ಬೇಕು ಅಂತಂದರೆ ಮನೆ ಮನೆಗೆ, ಸಿಂಧನೂರು ನಗರದ ಪ್ರತಿಯೊಂದು ಮನೆ ಮನೆಗೆ, ನಾವು ಓಣಿಯಲ್ಲಿ ಅಡ್ಡಾಡೋದಲ್ಲ, ಪ್ರತಿಯೊಂದು ಮನೆ ಮನೆಗಾದರೂ ಕೂಡ ಕರಪತ್ರ ತಲುಪಿಸಿ ಮೂಲಕ ಅದನ್ನು ಪ್ರಚಾರ ಮಾಡಬೇಕು ಅಂತಕ್ಕಂಥದ್ದು ಒಂದು ಕಡೆ. ನಾವೆಲ್ಲರೂ ಕೂಡ ಆ ಹನ್ನೊಂದು ದಿನಗಳ ಪರ್ಯಂತರ.